ಬೆಳಗಾವಿಯಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಜ. 24ರಂದು ಜನಿಸಿದ ಹೆಣ್ಣು ಮಕ್ಕಳ ತಾಯಂದಿರರಿಗೆ ಬೇಬಿ ಕಿಟ್ ವಿತರಣೆ. ಜ. 24ರಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ನಿಮಿತ್ತ ಬೆಳಗಾವಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಂದು ಜನಿಸಿದ ಹೆಣ್ಣು ಮಕ್ಕಳ ತಾಯಂದಿರರಿಗೆ ನಗರದ ಎಸ್ಎಸ್ ಸಮಿತಿಯ ಮಹಾವೀರ್ ಪಿ ಮಿರ್ಜಿ ವಾಣಿಜ್ಯ ಕಾಲೇಜಿನ ವತಿಯಿಂದ ಬೇಬಿ ಕಿಟ್ ವಿತರಿಸಲಾಯಿತು. ಜ. 24ರಂದು ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನದ ನಿಮಿತ್ತವಾಗಿ ಜನವರಿ 25ರಂದು ಬೆಳಗಾವಿ ಸನ್ಮತಿ ಶಿಕ್ಷಣ ಸಮಿತಿಯ ಮಹಾವೀರ್ ಪಿ ಮಿರ್ಜಿ ವಾಣಿಜ್ಯ ಮಹಾವಿದ್ಯಾಲಯ, ಸರ್ಕಾರಿ ಜಿಲ್ಲಾ ಆಸ್ಪತ್ರೆ ಬಿಮ್ಸ್ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಮಹಾವಿದ್ಯಾಲಯದ ವಿವಿಧ ಘಟಕಗಳಾದ ಭಾರತೀಯ ಯೂತ್ ರೆಡ್ ಕ್ರಾಸ್, ಎನ್ಎಸ್ಎಸ್ ಮತ್ತು ರೇಂಜರ್ಸ್ ಮತ್ತು ರೋವರ್ಸ್ ಇವುಗಳು ಜಂಟಿಯಾಗಿ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯ ಹೆಣ್ಣು ಮಕ್ಕಳ ದಿನದಂದು, ಅಂದರೆ ಜನವರಿ 24ರಂದು ಜನಿಸಿದ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಬೇಬಿ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಮಯದಲ್ಲಿ ಅಂದು ಜನ್ಮ ನೀಡಿದ ತಾಯಿ ಮತ್ತು ಹೆಣ್ಣು ಮಗುವಿಗೆ ಶುಭ ಹಾರೈಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಈರಣ್ಣ ಪಲ್ಲೇದ್ ಭಾಗವಹಿಸಿ ಮಾತನಾಡುತ್ತಾ, ಹೆಣ್ಣು ಭ್ರೂಣ ಹತ್ಯೆ ತಡೆಗಟ್ಟುವ ನಿಟ್ಟಿನಲ್ಲಿ ಎಲ್ಲರೂ ಉತ್ತಮ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವುದರ ಮೂಲಕ ಶ್ರಮಿಸಬೇಕು ಎಂದು ಕಿವಿಮಾತನ್ನು ಹೇಳಿದರು.
ಬಹಳ ಒಂದು ಒಳ್ಳೆಯ ಒಂದು ಇನಿಷಿಯೇಟಿವ್ ತಗೊಂಡು ನಮ್ಮ ಆಸ್ಪತ್ರೆಗೆ ಬಂದಿದ್ದೀರಿ. ನವಜಾತ ಹೆಣ್ಣು ಮಕ್ಕಳಿಗೆ ಒಂದು ಕಿಟ್ಟನ್ನು ಕೊಡುವಂತ ಒಂದು ಒಳ್ಳೆಯ ಇನಿಷಿಯೇಟಿವ್ ಅನ್ನು ಮಾಡಿದ್ದೀರಿ. ಇದಕ್ಕಾಗಿ ವಿಮ್ಸ್ ಪರವಾಗಿ ನಾನು ನಿಮ್ಗೆಲ್ಲರಿಗೂ ತುಂಬಾ ಧನ್ಯವಾದಗಳನ್ನು ಹೇಳ್ತೇನೆ. ಆಕ್ಚುಲಿ ಮೊದಲು ನಮ್ಮ ದೇಶದಲ್ಲಿ ನೋಡಿದಾಗ ಅನುಪಾತ ಬಹಳ ತೊಂದರೆ ಅನುಪಾತ ಇತ್ತು. ಅಂದ್ರೆ ಗಂಡು ಮಕ್ಕಳಿಗೆ ಮತ್ತೆ ಹೆಣ್ಣು ಮಕ್ಕಳಿಗೆ ಅನುಪಾತ, ಹೆಣ್ಣು ಮಕ್ಕಳು ಬಹಳ ಕಡಿಮೆ ಇದ್ದು ಸಾಕಷ್ಟು ಸಾಮಾಜಿಕ ತೊಂದರೆಗಳಾಗ್ತಾ ಇತ್ತು. ಈಗ ಸರ್ಕಾರದ ಕಡೆಯಿಂದ ಸಾಕಷ್ಟು ಲಾಸ್ ಆಗಲಿ ಮತ್ತು ಜನರಲ್ಲಿ ಅವೇರ್ನೆಸ್ ಆಗಲಿ ಕೂಡ ಬಂದು ಈಗ ಹೆಣ್ಣು ಮಕ್ಕಳ ಸಂಖ್ಯೆ ಗಮನೀಯವಾಗಿ ಇನ್ಕ್ರೀಸ್ ಆಗ್ತಾ ಇದೆ. ಅಂಥದ್ರಲ್ಲಿ ಈಗ ನಾವು ಈ ಮಾಡುವಂಥ ಕಾರ್ಯಕ್ರಮಗಳು ತಂದೆ ತಾಯಿಗಳಿಗೆ ಒಳ್ಳೆ ಉತ್ತೇಜನ ನೀಡಲಿದ್ದಾವೆ. ಅದರಿಂದ ಪೋಷಕರು ಹೆಣ್ಣು ಮಕ್ಕಳಾದರೂ ಕೂಡ ಗಂಡು ಮಕ್ಕಳಿಗೆ ಈಕ್ವಲ್ ಆಗಿ ತಿಳ್ಕೊಂಡು ಅವರ ಜನನಕ್ಕೆ, ಅವರ ಮುಂದಿನ ಎಜುಕೇಶನ್ಗಾಗಲಿ ಯಾವುದೇ ತೊಂದರೆ ಬರದಂಗೆ ಪೋಷಕರು ನೋಡುವಂಥ ಒಂದು ಅಭಿಪ್ರಾಯ ಚೇಂಜ್ ಆಗಿದೆ. ಆದುದರಿಂದ ಇವತ್ತು ತಾವು ಮಾಡಿದಂಥ ಇನಿಷಿಯೇಷನ್ಗೆ ನಾನು ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ರವಿ ದಂಡಗಿ ಮಾತನಾಡುತ್ತಾ, ಇಂದಿನ ದಿನಮಾನಗಳಲ್ಲಿ ಹೆಣ್ಣು ಅಬಲೆಯಲ್ಲ ಸಬಲೆ ಎಂದು ಹೆಣ್ಣಿನ ವಿಶೇಷತೆಯ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳುವಳಿಕೆ ನೀಡಿದರು.
ಮೆಡಿಕಲ್ ಸೂಪರಿಂಟೆಂಡೆಂಟ್ ಹಾಗೂ.
ಬಿಮ್ಸ್ನ ಎಲ್ಲ ಸಿಬ್ಬಂದಿ ವರ್ಗಕ್ಕೂ SSS ಸಮಿತಿ ಮಹಾವೀರ್ ಪಿ ಮಿರ್ಜಿ ಮಹಾವಿದ್ಯಾಲಯದ ಪರವಾಗಿ ನಾನು ಧನ್ಯವಾದ ಹೇಳ್ತೀನಿ. ಎಲ್ಲರಿಗೂ ತಿಳಿದಂಗೆ ಹೆಣ್ಣು ಅಬಲೆ ಅಲ್ಲ, ಸಬಲೆ. ಅದಕ್ಕೆ ನಮ್ಮ ಕಾಲೇಜ್ ಮಹಾವಿದ್ಯಾಲಯವೇ ನಿದರ್ಶನ. ಇಲ್ಲಿ ನೋಡಿ, ಹೆಣ್ಣು ಮಕ್ಕಳೇ ಜಾಸ್ತಿ ಇದ್ದಾರೆ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಪ್ರತಿ ವರ್ಷ 24 ಜನವರಿಯಂದು ನವಜಾತ ಶಿಶುಗಳು, ಹೆಣ್ಣು ಮಕ್ಕಳು ಹುಟ್ಟಿದ ದಿನ, ಆ ದಿನದಂದು ಅವರಿಗೆ ಒಂದು ನಾವು ಗೌರವ ಸೂಚಿಸುವ ಸಲುವಾಗಿ ಪ್ರತಿ ವರ್ಷ ಬಿಮ್ಸ್ನಲ್ಲಿ ನಾವು ಬಂದು ಇಲ್ಲಿ ಅವ್ರಿಗೆ ಉತ್ತೇಜನ ನೀಡೋಕ್ಕಾಗಿ ಕಿಟ್ನ ಕೊಡ್ತಾ ಇದ್ದೀವಿ. ಅದಕ್ಕೆ ಬಿಮ್ಸ್ ಅವರು ಪ್ರತಿ ವರ್ಷ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಮುಂದೆ ಕೂಡ ಇದೇ ರೀತಿ ತಮ್ಮ ಸಹಕಾರ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲ ಸಿಬ್ಬಂದಿ ವರ್ಗಕ್ಕೆ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಉಪಪ್ರಾಂಶುಪಾಲ ಡಾಕ್ಟರ್ ಭರತ್ ಅಲ್ಸಂದಿ, ವಾಣಿಜ್ಯ ವಿಭಾಗದ ಮುಖ್ಯಸ್ಥೆ Shrimati Nirmala Ghadat, Youth Red Cross ಘಟಕದ ಅಧಿಕಾರಿ ಶ್ರೀಮತಿ ನಾಗವೇಣಿ ಧರೆನ್ನವರ್, ಎನ್ಎಸ್ಎಸ್ ಅಧಿಕಾರಿ ಬಿಎಸ್ ಪಾಟೀಲ್, ರೇಂಜರ್ ಮತ್ತು ರೋವರ್ಸ್ ಘಟಕದ ಅಧಿಕಾರಿ ಗಿರೀಶ್ ಮೋರಿ, ಸಹಾಯಕ ಪ್ರಾಧ್ಯಾಪಕ ಶ್ರೀಮತಿ ಪೂನಂ ಪಾಟೀಲ್ ಸೇರಿದಂತೆ ಮಹಾವಿದ್ಯಾಲಯದ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಬೆಳಗಾವಿಯಿಂದ ಬಸವರಾಜ್ ತಾರ್ದಾಳೆ.